ನಮ್ಮೂರು
ಅಲ್ಲ, ನೀವು ಇದೆಷ್ಟು ಸರಿ ಮಂಗಳೂರು ಹುಡುಗಿ ಅಂತೆ, ಮೈಸೂರು ಹುಡುಗ ಬೇಕಂತೆ. ಈಗ ಮಂಗಳೂರಲ್ಲಿರೋ ಹುಡುಗರೆಲ್ಲ ಎಷ್ಟು ಬೇಜಾರಾಗ್ಲಿಕ್ಕಿಲ್ಲ.
ನಮ್ಮೂರಲ್ಲಿ ಹುಡುಗರಿಗೆ I think ಅವ್ರು ಆರಾಮಾಗಿ ಹುಡುಗಿರು ಸಿಗ್ತಾರೆ ಅವ್ರಿಗೆಲ್ಲ. ಮೈಸೂರಲ್ಲೂ ಸಿಗ್ತಾರೆ. ಆದರೆ ನಂಗೆ ಮೈಸೂರು ಯಾಕೆ ಇಷ್ಟ ಅಂದರೆ ನಮ್ಮೂರಲ್ಲಿ ಹ್ಯುಮಿಡಿಟಿ ಜಾಸ್ತಿ. ನೀವು ಮಂಗಳೂರವರೇ ಅಲ್ವಾ, ಯಾವಾಗಲೂ ಸೆಕೆ ಆಗ್ತಾನೇ ಇರುತ್ತೆ. ಆ್ಯಂಡ್ ಮೈಸೂರು ಒಂಥರ ಕೂಲ್ ಸಿಟಿ, ತಂಪಾಗಿರುತ್ತೆ. ಆ್ಯಂಡ್ ಎಸ್ಪೆಷಲಿ ನಂಗೆ ಯಾಕೆ ಮೈಸೂರು ತುಂಬ ಇಷ್ಟ ಅಂದರೆ ಚಾಮುಂಡಿ ಬೆಟ್ಟ. ನನಗೆ ಚಾಮುಂಡೇಶ್ವರಿ ಅಂದರೆ ಸಿಕ್ಕಾಪಟ್ಟೆ ನಂಬಿಕೆ. ಹಾಗಾಗಿ ಯಾವಾಗಲೂ ಚಾಮುಂಡಿ ಬೆಟ್ಟಕ್ಕೆ ಹೋಗೋದು ಅಥವಾ ಆ್ಯಂಡ್ ಎಸ್ಪೆಷಲಿ ಅಲ್ಲಿ ಆ ಗ್ರೀನರೀಸ್ ಆಗಿರ್ಬೋದು ಆ್ಯಂಡ್ the royal look palace ಆಗಿರ್ಬೋದು. ಸೊ ಹಾಗಾಗಿ ಮೈಸೂರು ಸಿಟಿ ಅಂದರೆ ನಂಗೆ ತುಂಬ ಇಷ್ಟ. ಸೊ ಮೈಸೂರಿಗೆ ಮದುವೆ ಆಗಿ ಹೋಗಬೇಕು ಅಂತಲೂ ಆಸೆ ಇದೆ.
ನೀವು ಮೈಸೂರು ಬಗ್ಗೆ ಇಷ್ಟ ಹೇಳಿದ್ರಿ, ಈಗ ಮಂಗಳೂರು ಬಗ್ಗೆ ಹೇಳಿ, ನಿಮ್ಗೆ ಏನ್ ಇಷ್ಟ ಮಂಗಳೂರಲ್ಲಿ?
ನಾನು ಮಂಗಳೂರು
ಏನೇನು ಗೊತ್ತು, ಯಾವ್ದು ಫೇವ್ರೆಟ್ ಪ್ಲೇಸು, ಏನು ಫುಡ್ ಇಷ್ಟ ಮಂಗಳೂರಲ್ಲಿ, ಎಲ್ಲವೂ ಕೂಡ ನೀವೀಗ ಲಿಸ್ಟ್ ಕೊಡ್ಬೇಕು.
ಖಂಡಿತವಾಗ್ಲೂ ಹೇಳ್ತೀನಿ. ಮಂಗಳೂರು ಅಂದರೆ ನಾನು ಮೂಲತಃ ಉಡುಪಿಯವಳು. ಸೊ ಹಾಗಾಗಿ ನನ್ನ ತಂದೆ ತಾಯಿ ಊರು ಅದೇ. ನನ್ನ ಚಿಕ್ಕಮ್ಮ, ದೊಡ್ಡಮ್ಮ, ನಮ್ಮ ಅತ್ತೆ, ನನ್ನ ದೊಡ್ಡಪ್ಪ ಎಲ್ಲ ಅಲ್ಲೇ ಇರೋ ಕಾರಣ, ಎಲ್ಲರೂ ಅಲ್ಲೇ ಇರೋ ಕಾರಣ ಹಾಲಿಡೇಸ್ ಬಂತ ಒಂದು 6 ದಿವಸ 7 ದಿವಸ ರಜಾ ಸಿಗ್ತಾ ಶೂಟಿಂಗಲ್ಲಿ ಸಾಲಿಗ್ರಾಮಕ್ಕೆ ಹೋಗು. ಸಾಲಿಗ್ರಾಮ ನನ್ನ ಚಿಕ್ಕಮ್ಮನ ಮನೆ ಇದೆ. ಹಾಗಾಗಿ ಎಸ್ಪೆಷಲಿ ಬೀಚು ಆ್ಯಂಡ್ ನಮ್ಮ ಸಾಲಿಗ್ರಾಮದಲ್ಲಿ ಬ್ಯಾಕ್ ವಾಟರ್ಸ್ ಇದೆ, ಮ್ಯಾಂಗ್ರೋವ್. ಸೊ ಅಲ್ಲಿ ಕಯಾಕಿಂಗ್ ಮಾಡ್ಬೋದು. ನಾನು ನನ್ನ ತಮ್ಮ ಹೋದಾಗ ಯಾವಾಗಲೂ ಕಯಾಕಿಂಗ್ ಮಾಡ್ತೀವಿ ಅಲ್ಲಿ. ಆ್ಯಂಡ್ ನಮ್ಮೂರು ಊಟ, ನಾವು ವೆಜಿಟೇರಿಯನ್ಸು. ಸೊ ನಾನ್ ವೆಜ್ ಆಗಿದ್ದಿದ್ರೆ ಖಂಡಿತವಾಗ್ಲೂ ನಾನ್ ವೆಜ್ ಬಗ್ಗೆ ಹೇಳ್ತಿದ್ದೆ. ಮೀನೂಟ,
ವೆಜ್ಜಲ್ಲಿ ಏನು ಇಷ್ಟ ಅಲ್ಲಿ?
ಹಲಸಿನಕಾಯಿ ಕಡುಬು ಆ್ಯಂಡ್ ಪುಂಡಿ ಕಡುಬು ಆ್ಯಂಡ್ ಹಲಸಿನಕಾಯಿ ಹುಳಿ, ಎಲ್ಲ ಥರ ಪತ್ರೊಡೆ, ಇದೆಲ್ಲ ಸಿಕ್ಕಾಪಟ್ಟೆ ಇಷ್ಟ ನನಗೆ. ನಾನು ಹೋದಾಗಲೂ ನಮ್ಮ ಚಿಕ್ಕಮ್ಮ ಎಲ್ಲ ಮಾಡಿಕೊಡ್ತಿರ್ತಾರೆ. ಅಲ್ಲಿ ಆನೆಗುಡ್ಡ ದೇವಸ್ಥಾನ ಇದೆ. ಸೊ ಯಾವಾಗಲೂ ನಾನು ನನ್ನ ತಮ್ಮ ಆನೆಗುಡ್ಡ ದೇವಸ್ಥಾನಕ್ಕೆ ವಿಸಿಟ್ ಕೊಡ್ತಿರ್ತೀವಿ. ಪದ್ಮನಾಭನ್ ಟೆಂಪಲ್ ಇದೆ ಆ್ಯಂಡ್ ಶ್ರೀಕೃಷ್ಣನ್ ಟೆಂಪಲ್ ಇದೆ. ಬರೀ ಟೆಂಪಲ್ಗಳೇ ಜಾಸ್ತಿ ನನಗೆ. ಸೊ ಹಾಗಾಗಿ ಆ್ಯಂಡ್ ನಮ್ಮೂರು ಸೆಕೆಗಾಲದಲ್ಲಿ ಸಿಕ್ಕಾಪಟ್ಟೆ ಸೆಕೆ ಅಷ್ಟೇ. ಬಟ್ ಮಿಕ್ಕಿದ್ದು ನಮ್ಮ ಇವಾಗ ನೋಡಿ, ನಮ್ಮೂರಲ್ಲಿ ಈ ಕಡೆ ಹೋದರೆ ಹೊಳೆನೂ ಸಿಗುತ್ತೆ, ಈ ಕಡೆ ಬಂದರೆ ಬೆಟ್ಟನೂ ಸಿಗುತ್ತೆ, ಈ ಕಡೆಗೆ ಹೋದರೆ ಸಮುದ್ರನೂ ಸಿಗುತ್ತೆ. ಸೊ ಎಲ್ಲದೂ ಹತ್ರದಲ್ಲೇ, ನೇಚರ್ಗೆ ಹತ್ರವಾಗಿರುವಂಥ ಊರು ನಮ್ಮದು.
ಗಂಜಿ ಊಟ ಮಾಡ್ತೀರಾ?
ಖಂಡಿತವಾಗ್ಲೂ ಗಂಜಿ, ಉಪ್ಪುಮೆಣಸು, ಉಪ್ಪುಮೆಣಸು ಅಂತಾರಲ್ಲ ಅದಕ್ಕೆ, ಕಾಯಿ ಮೆಣಸು, ಉಪ್ಪುಮೆಣಸು ಕರೆಕ್ಟಾಗಿ ಗೊತ್ತಿಲ್ಲ, ಕಾಯಿ ಮೆಣಸು, ಹಾಂ ಕಾಯಿ ಮೆಣಸು, ಗಂಜಿ, ಅದೆಲ್ಲ ಸ್ಟೇಪಲ್ ಫುಡ್ ನಮ್ಮ ಮನೇಲಿ.
ಕಾಯಿ ಮೆಣಸು
ಅವಾಗವಾಗ ನಮ್ಮ ಅಮ್ಮಂಗೆ ಅಡುಗೆ ಮಾಡೋಕೆ ಮೂಡಿಲ್ಲ ಅಂದರೆ ಗಂಜಿ ಮಾಡಿಬಿಡ್ತಾರೆ, ಕುಚ್ಲಕ್ಕಿ ಗಂಜಿ ತುಂಬ.
ಗಂಜಿ ಊಟ.
ಆ್ಯಂಡ್ ಆಲ್ಸೋ ನನ್ನ ಅಜ್ಜಿ ಮನೆಯೂ ಅಲ್ಲೇ ಇರೋದು. ಹಾಗಾಗಿ ನಾವು ಮಾತ್ರ ನಮ್ಮಪ್ಪನ ಕೆಲಸ ಇಲ್ಲಿತ್ತು ಅಂತ ಇಲ್ಲಿ ಬಂದು ಸೆಟಲ್ ಆಗಿದ್ದು ಅಷ್ಟೇ. ಸೊ ನನ್ನ ಫ್ಯಾಮಿಲಿ ಎಲ್ಲ ಅಲ್ಲೇ ಇದೆ, ಯಾವಾಗಲೂ ಅಲ್ಲಿ ಹೋಗಿರೋಕೆ ಇಷ್ಟ. ಸೊ ಇದ್ದು ಇದ್ದೂನೇ ಮೇ ಬಿ ನನಗೆ ಮೈಸೂರು ಹುಡುಗ ಬೇಕು ಅಂತ ಆಸೆ ಅನಿಸುತ್ತೆ. ಹಾಂ.
ಓಕೆ.